Hi friends, welcome back to my channel. ಇವತ್ತಿನ ವಿಡಿಯೋ ಬಂದು ನನಗೆ ಫೋನ್ಪೇಲಿ ನೀವು ಬಂದು ಗೋಲ್ಡನ್ನು ಇನ್ವೆಸ್ಟ್ ಮಾಡಿದ್ರಲ್ಲ, ಈಗ ನಿಮ್ಗೆ ಅದು ಎಷ್ಟು ಬೆಳೆದಿದೆ, ಇವಾಗಿನ ರೇಟ್ ಎಷ್ಟಿದೆ, ನಿಮ್ಗೆ ಅದು ಇವಾಗ ಎಷ್ಟು ಲಾಭ ತೋರಿಸ್ತಾ ಇದೆ ಅಂತ ಕ್ವೆಶನ್ ಕೇಳಿದ್ದೀರಾ. ಸೊ ಅಂಥವ್ರಿಗೆ ಇವತ್ತಿನ ವಿಡಿಯೋ ಬಂದು ತುಂಬ ಯೂಸ್ಫುಲ್ ಆಗಿರುತ್ತೆ. ಮತ್ತು ಡಿಜಿ ಗೋಲ್ಡಲ್ಲಿ ನೀವು ವಿಡಿಯೋಸ್ ಅಂದರೆ ಇದ್ರ ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋಸ್ ಕೇಳ್ತಾ ಇದ್ದೀರಾ, ಮತ್ತು ಜಾರ್ ಆ್ಯಪ್ ಬಗ್ಗೆನೂ ಕೇಳಿದ್ದೀರಾ. ಅದ್ರ ಬಗ್ಗೆ ನಾನು ಇನ್ನೂ ಸರ್ಚ್ ಮಾಡಿಲ್ಲ. ನಾನು ಈಗ ಸದ್ಯಕ್ಕೆ ಬಂದು ಫೋನ್ಪೇಲೇ ಇನ್ವೆಸ್ಟ್ ಮಾಡಿರೋದು. ಫೋನ್ಪೇಲಿ ಒಂದು ಗ್ರಾಮ್ ತೊಗೊಂಡಿದ್ದೆ. ಸೊ ಈಗ ಅದು ಗ್ರಾಮ್ ಎಷ್ಟಾಗಿದೆ, ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಫೋನ್ಪೇಲೇ ಇನ್ವೆಸ್ಟ್ ಮಾಡಿರೋದು, ಸೊ ಅದರಲ್ಲೇ ತೋರಿಸ್ತಾ ಇದ್ದೀನಿ. ನಾನು ಎಂಟು ಸಾವಿರದ ಮೂವತ್ತು ರೂಪಾಯಿಗೆ ಇನ್ವೆಸ್ಟ್ ಮಾಡಿದ್ದೆ. ಸೊ ಅದ್ರ ಬಗ್ಗೆ ಇವಾಗಿನ ಡೀಟೇಲ್ಸು. ನಾನು ತಗೊಂಡಿದ್ದು ಬಂದು ಹೋದ ವರ್ಷ ಅಕ್ಟೋಬರ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ನಾನು ತಗೊಂಡಿದ್ದಿದ್ದು. ಸೊ ಇಲ್ಲಿ ಸರಿಯಾಗಿ ಪ್ಲೇ ಆಗ್ತಾ ಇಲ್ಲ. ಈಗ ಈಗ ನಾನು ತಗೊಳಕ್ ಹೋದ್ರೆ ಹದಿಮೂರು ಸಾವಿರದ ಮುನ್ನೂರ ಐವತ್ತೊಂದು ರೂಪಾಯಿ ಆಗುತ್ತೆ. ಸೊ ಅಲ್ಲಿಗೆ ಹದಿಮೂರು ಸಾವಿರದ ಮುನ್ನೂರ ಐವತ್ತೊಂದು ಮೈನಸ್ ಐದು ಸಾವಿರದ ಮುನ್ನೂರ ಇಪ್ಪತ್ತೊಂದು ರೂಪಾಯಿ ಬಂದು ನನಗೆ ಒಂದು ಗ್ರಾಮ್ ಮೇಲೆ ಜಾಸ್ತಿ ಸಿಗ್ತಾ ಇದೆ. ಬಟ್ ಇದೇ ದುಡ್ಡು ನನಗೆ ಸಿಗುತ್ತೆ ಅಂತ ಅಲ್ಲ. ಈ ದುಡ್ಡು ಬಂದು ನಾನೀಗ ಸೆಲ್ ಮಾಡ್ತೀನಿ ಅಂತ ಹೋದ್ರೆ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು ರೂಪಾಯಿ ಸಿಗುತ್ತೆ. ಅಂದರೆ ಹತ್ತತ್ರ ನಾನ್ನೂರ ಎಂಬತ್ತೆರಡು ರೂಪಾಯಿ ಬಂದು ನನಗೆ ಕಡಿಮೆ ಸಿಗುತ್ತೆ ಈಗ ಸೆಲ್ ಮಾಡಿದ್ರೆ. ಯಾಕಂದರೆ ಅವ್ರು ಬಂದು ತ್ರೀ ಪರ್ಸೆಂಟ್ ಅಷ್ಟು ಬಂದು ಅವರು ಮೇಂಟೆನೆನ್ಸ್ ಅಂತ ಲಾಕರ್ ಚಾರ್ಜಸ್ ಅಂತ ತಗೊಳ್ತಾರೆ. ಅದ್ರ ಪ್ರೈಸ್ ನಾನು ಕೊಡಲೇಬೇಕು. ಹತ್ತು ಸಾವಿರ ಅಂದ್ರೂ ಮುನ್ನೂರು ರೂಪಾಯಿ ಕೊಡಲೇಬೇಕು. ಇದು ಹನ್ನೆರಡು ಸಾವಿರ ಹದಿಮೂರು ಸಾವಿರ ಚಿಲ್ಲರೆ ಇರೋದ್ರಿಂದ ಅದೊಂದು ನಾನ್ನೂರು ಚಿಲ್ಲರೆ ಬಂದು ನನಗೆ ಕಟ್ ಆಗೇ ಆಗುತ್ತೆ. ತಗೊಳ್ಳೋವಾಗ three percent G S T ಬೀಳುತ್ತೆ. ನಾವು ಮಾರುವಾಗ three percent G S T ನಮ್ಗೆ ವಾಪಸ್ ಬರಲ್ಲ. ತ್ರೀ ಪರ್ಸೆಂಟ್ ಬಂದು ಮೇಂಟೆನೆನ್ಸ್ ಚಾರ್ಜ್ ಅಂತ ಅವರು ಕಟ್ ಮಾಡ್ತಾರೆ. ಯಾಕಂದರೆ ನಾವು ಇಲ್ಲಿ ಇನ್ವೆಸ್ಟ್ ಮಾಡಿರ್ತೀವಿ, ಇಲ್ಲಿ ಸೇಫಲ್ಲಿ ಇಟ್ಟಿರ್ತೀವಿ, ಹಂಗಾಗಿ ಅವರು ಮಾಡುವಂಥದ್ದು. ಈಗ ಹದಿಮೂರು ಸಾವಿರದ ಮುನ್ನೂರ ಐವತ್ತೊಂದು ಅಂದರೆ ಇವತ್ತಿನ ಡೇಟ್ ಬಂದು ಅಕ್ಟೋಬರ್ ಹದಿನೇಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಒಂದೇ ವರ್ಷಕ್ಕೆ ನನಗೆ ಟೋಟಲ್ ಆಗಿ ಸಿಕ್ಕಿರುವಂತಹ ಲಾಭ ಐದು ಸಾವಿರ ಚಿಲ್ಲರೆ ನನಗೆ ಟೋಟಲ್ ಆಗಿ ಸಿಕ್ಕಿದೆ. ಐದು ಸಾವಿರದ ನಾನ್ನೂರು ಚಿಲ್ಲರೆ ಹೋಯಿತು ಅಂತಂದ್ರೆ ಐದು ಸಾವಿರ ಅಂತ ಅನ್ಕೊಳ್ಳಿ. ಐದು ಸಾವಿರ ಬಂದು ನನಗೆ ಒಂದು ವರ್ಷದಲ್ಲಿ ಒಂದು ಗ್ರಾಮ್ ಮೇಲೆ ಸಿಕ್ಕಿರುವಂಥ ಲಾಭ. ಒಂದು ವೇಳೆ ನಾನೇನಾದರೂ ಹತ್ತು ಗ್ರಾಮ್ಗೆ ಇನ್ವೆಸ್ಟ್ ಮಾಡಿದ್ದೆ ಅಂದರೆ ನನಗೆ ಐವತ್ತು ಸಾವಿರ ಖಂಡಿತವಾಗ್ಲೂ ದುಡ್ಡು ಸಿಗ್ತಾ ಇತ್ತು. ಐವತ್ತು ಸಾವಿರ ಮತ್ತು ಇನ್ನೊಂದು ನಾನು ಇನ್ನೊಂದು ಇಪ್ಪತ್ತು ಗ್ರಾಮ್ಗೆ ಇನ್ವೆಸ್ಟ್ ಮಾಡಿದ್ದೆ ಅಂದರೆ ಒಂದು ಲಕ್ಷ ನನಗೆ ಸಿಗ್ತಾ ಇತ್ತು. ಇಪ್ಪತ್ತು ಗ್ರಾಮ್ಗೆ ನಾನೇನಾದರೂ ಒಂದು ಲಕ್ಷದ ಅರವತ್ತು ಸಾವಿರ ಚಿಲ್ಲರೆ ಖರ್ಚು ಮಾಡಿ ನಾನು ಇಪ್ಪತ್ತು ಗ್ರಾಮ್ನ ಬಂದು ತೊಗೊಂಡಿದ್ದೆ ಅಂತಂದರೆ ಇವತ್ತಿನ ರೇಟ್ ಪ್ರಕಾರ ನನಗೆ ಒಂದು ಲಕ್ಷ ಎಕ್ಸ್ಟ್ರಾ ಆ್ಯಡ್ ಆಗ್ತಾ ಇತ್ತು. ಅಂದರೆ ಒಂದು ಲಕ್ಷದ ಅರವತ್ತು ಸಾವಿರಕ್ಕೆ ನಾನಂದರೆ ಒಂದು ಗ್ರಾಮ್ ಎಂಟು ಸಾವಿರ ಅಂದರೆ ಎರಡು ಗ್ರಾಮ್ಗೆ ಬಂದು ಎಷ್ಟಾಯಿತು, ಹದಿನಾರು ಸಾವಿರ ಆಯಿತು ಅಲ್ವಾ. ಸೊ ಒಂದು ಲಕ್ಷದ ಅರವತ್ತು ಸಾವಿರ ನಾನು ಇಪ್ಪತ್ತು ಗ್ರಾಮ್ಗೆ ಇನ್ವೆಸ್ಟ್ ಮಾಡಿದರೆ ಎರಡು ಲಕ್ಷದ ಅರವತ್ತು ಸಾವಿರ ನನಗೆ ಆಸುಪಾಸಲ್ಲಿ ನನಗೆ ಸಿಗ್ತಾ ಇತ್ತು. ಅಂದರೆ ಒಂದು ಲಕ್ಷ ಲಾಭ ಸಿಗ್ತಾ ಇತ್ತು. ಸೊ ಇದನ್ನೇ ಹೇಳೋದು ಗೋಲ್ಡಲ್ಲಿ ಸಿಗುವಂಥ ಲಾಭ. ಜಸ್ಟ್ ಬಂದು ನಾವಿಲ್ಲಿ ಅಂಗಡಿಗೆ ಹೋಗೋ ಥರ ಇಲ್ಲ, ಎಲ್ಲೂ ಹೋಗೋ ಥರ ಇಲ್ಲ. ನಾವು ಜಸ್ಟ್ ಸೇಲ್ ಮಾಡಿದ್ರೆ ಸಾಕು, ನಮ್ಮ ದುಡ್ಡು ವಿತಿನ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗಡೆ ಇನ್ನೂ ಬೇಗನೆ ನಮ್ಮ ಅಕೌಂಟ್ಗೆ ದುಡ್ಡು ಬಂದು ಟ್ರಾನ್ಸಾಕ್ಷನ್ ಆಗಿಬಿಡತ್ತೆ. ಒಂದು ವೇಳೆ ನಮಗೆ ಗೋಲ್ಡೇ ಬೇಕು ಅಂದರೆ ನೀವು ಆರ್ಡ್ರ್ ಕೊಟ್ಟಾಗ ಮೇ ಬಿ ಡೆಲಿವರಿ ಚಾರ್ಜಸ್ ಏನಾದರೂ ಕೊಡ್ತಾರಾ ಅನ್ನೋದು ಗೊತ್ತಿಲ್ಲ, ಕೇಳ್ತಾರಾ ಅನ್ನೋದು, ಮನೆಗೇನೆ ಬಂದು ಕಾಯಿನ್ಸ್ ರೂಪದಲ್ಲಿ ನಮಗೆ ಕೊಟ್ಬಿಡ್ತಾರೆ. ಸೊ ಈ ರೀತಿ ನಾವು ಫೋನ್ಪೇಯಲ್ಲಿ ಕೂಡ ಉಳಿಸ್ಬೋದು. ನಾನು ಎಂಟು ಸಾವಿರ ಪಕ್ಕಕ್ಕೆ ಹಾಕಿದ್ದಕ್ಕೆ ಇವತ್ತಿಗೆ ಒಂದು ವರ್ಷಕ್ಕೆ ನನಗೆ ಐದು ಸಾವಿರ ಲಾಭ ಸಿಕ್ಕಿದೆ. ಎಂಟು ಸಾವಿರ ಮಾತ್ರ ಅಲ್ಲ, ಇದನ್ನು ಬಂದು ನಾನು ಜಾಸ್ತಿಯಾಗಿ ಅಂದರೆ ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ಈ ರೀತಿ ನಾನು ಇನ್ವೆಸ್ಟ್ ಮಾಡಿದರೆ ಒಂದು ಲಕ್ಷ ನನಗೆ ಮನೆಯಲ್ಲೇ ಕೂತ್ಕೊಂಡು ನಾನು ಒಂದು ಲಕ್ಷದ ಅರವತ್ತು ಸಾವಿರ ಇನ್ವೆಸ್ಟ್ ಮಾಡಿದರೆ ಒಂದು ಲಕ್ಷ ಲಾಭ ಬಂದು ನನಗೆ ಸಿಗ್ತಾ ಇತ್ತು. ಯಾವುದೇ ಕಾರಣಕ್ಕೂ ಮೋಸ ಆಗದೆ ನನ್ನ ಅಕೌಂಟ್ಗೆ ದುಡ್ಡು ಬರ್ತಾ ಇತ್ತು. ಯಾಕಂದರೆ ಫೋನ್ಪೇ ಎಲ್ಲ ಏನೂ ಮೋಸ ಆಗಲ್ಲ. ಸೊ ಇದು ಬಂದು ನನಗೆ ಸಿಕ್ಕಿದಂತಹ ಒಂದು ಲಾಭ. ಸೊ ನಾನು ಒಂದೇ ಗ್ರಾಮೇನೆ ಬಂದು ಗ್ರಾಮ್ಗೆನೆ ಹಾಕಿದ್ದು, ಯಾಕಂದರೆ ಫಸ್ಟ್ ಯಾವ ಥರ ಇರುತ್ತೆ ನೋಡ್ಕೊಳ್ಳೋಣ ಅಂತ. Three percent G S T add ಆಗಿತ್ತು. ಈಗ ನಾನು ಮಾರಕ್ಕೆ ಹೋದರೆ ತ್ರೀ ಪರ್ಸೆಂಟ್ ಮತ್ತು ಅವರು ಬಂದು ನನಗೆ ಮೇಂಟೆನೆನ್ಸ್ನ ತಗೊಳ್ತಾರೆ. And next three percent G S T ನನಗೆ ವಾಪಸ್ ಬರಲ್ಲ. ಇದೇನೇ ಫೋನ್ಪೇಲಿರುವಂಥದ್ದು. ಜಾರ್ ಆ್ಯಪ್ ಬಗ್ಗೆ ನನಗೆ ಗೊತ್ತಿಲ್ಲ, ಕಡ್ಡಾಯವಾಗಿ ನಾನು ಅದ್ರ ಬಗ್ಗೆ ತಿಳ್ಕೊಂಡು ನಾನು ಅದಕ್ಕೆ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ನಿಜವಾಗ್ಲೂ ಫೋನ್ಪೇ ಲಾಭ ಇದೆ. ಗೋಲ್ಡ್ ಮೇಲೆ ಖಂಡಿತವಾಗ್ಲೂ ಇನ್ವೆಸ್ಟ್ ಮಾಡ್ಬೋದು. ಒಂದು ಎಸ್ ಐ ಪಿ ಥರ, ಅಂದರೆ ಸಿಸ್ಟಮ್ಯಾಟಿಕಲ್ ಇನ್ವೆಸ್ಟಿಂಗ್ ಪ್ಲ್ಯಾನ್ ಅಂತ ಹೇಳ್ತಾರೆ. ಸೊ ಎಸ್ ಐ ಪಿ ಥರ ಒಂದು ಕಾಂಪೌಂಡಿಂಗ್ ಲಾಭ ಥರ ಇದರಲ್ಲೂ ನಮ್ಗೆ ಲಾಭ ಇದೆ. ಗೋಲ್ಡಲ್ಲಿ ಗೋಲ್ಡ್ ಇನ್ಮೇಲೆ ರೇಟ್ ಜಾಸ್ತಿನೇ ಆಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಅನುಮಾನ ಪಡೋಕ್ಕೆ ಹೋಗಬೇಡಿ, ರೇಟ್ ಕಡಿಮೆ ಆಗುತ್ತೆ ಬಿಡು ಪರವಾಗಿಲ್ಲ, ನಾವೇನು ಇನ್ವೆಸ್ಟ್ ಮಾಡೋದು ಬೇಡ, ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ತಳ್ಳಾಕ್ಬೇಡಿ. ಖಂಡಿತವಾಗ್ಲೂ ಇನ್ಮೇಲೆ ಗೋಲ್ಡಿನ ರೇಟ್ ಬಂದು ಜಾಸ್ತಿನೇ ಆಗೋದು. ಕಮ್ಮಿ ಆದರೆ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇಲ್ಲ ಒಂದು ನೂರು ರೂಪಾಯಿ ಆಸುಪಾಸಲ್ಲಿ ಕಡಿಮೆ ಆಗುತ್ತೆ. ಬಟ್ ನೆಕ್ಸ್ಟ್ ಡೇ ಅದು ಡಬಲೇ ಆಗಿರುತ್ತೆ. ನಾನು ಈ ಒಂದು ಎರಡು ತಿಂಗಳಿಂದ ನೋಡ್ತಾ ಇರೋದು ಹತ್ತು ಸಾವಿರ ಆಗಿತ್ತು, ಹಾಗೇನೆ ಹಾಗೆ ಹನ್ನೊಂದು ಸಾವಿರದವರೆಗೂ ಬಂದ್ಬಿಡ್ತು. ಹೋದ ವಾರ ಹೋದ ವಾರಕ್ಕೇನೆ ನನಗೆ ಅದಕ್ಕೆ ಆಚೆ ವಾರ ಹನ್ನೊಂದು ಸಾವಿರ ನೋಡಿದೆ ನಾನು, ಹನ್ನೊಂದು ಸಾವಿರದ ಎಪ್ಪತ್ತು ರೂಪಾಯಿ ಏನೋ ನೋಡಿದೆ ಹತ್ತು ಹತ್ತು ಹನ್ನೆರಡು ದಿವ್ಸಕ್ಕೆ ಮುಂಚೆ. ಈಗ ನೋಡಿದ್ರೆ ಹನ್ನೆರಡು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಸೊ ಒಂದು ವಾರದಲ್ಲಿ ಹತ್ತು ದಿವಸದಲ್ಲೇ ಸಾವಿರ ಸಾವಿರ ರೂಪಾಯಿ ಜಾಸ್ತಿ ಆಗ್ತಾ ಇದೆ. ನಿಮಗೆ ಕರ್ ಹೋಗಿ ಅಂಗಡಿಗೆ ಹೋಗಿ ವೇಸ್ಟೇಜ್ ಎಲ್ಲ ಕೊಡೋಕೆ ಇಷ್ಟ ಇಲ್ಲ, ನನಗೆ ಜಾಸ್ತಿ ನನಗೇನು ಕಳ್ಳುದೆಲ್ಲ ತೊಗೊಳಕ್ಕೆ ಇಷ್ಟ ಇಲ್ಲ ಅಂದರೆ ಆರಾಮಾಗಿ ಫೋನ್ಪೇಲೇ ನೀವು ಇನ್ವೆಸ್ಟ್ ಮಾಡ್ಬೋದು. ಜಾರ್ ಆ್ಯಪಲ್ಲಿ ಚೆನ್ನಾಗಿದೆ ಅಂದರೆ ಜಾರ್ ಆ್ಯಪಲ್ಲೂ ಇನ್ವೆಸ್ಟ್ ಮಾಡಿ. ಬಟ್ ಹಿಡನ್ ಚಾರ್ಜಸ್ ಅಂತ ಖಂಡಿತವಾಗ್ಲೂ ಇರುತ್ತೆ. ನನಗೂ ಗೊತ್ತಿರಲಿಲ್ಲ ಫೋನ್ಪೇ ಬಗ್ಗೆ, ಆಮೇಲೆ ಗೊತ್ತಾಗಿದ್ದು. ಯಾಕಂದರೆ ಸಿಕ್ಸ್ ಪರ್ಸೆಂಟೇಜು, ಫಸ್ಟ್ ತ್ರೀ ಪರ್ಸೆಂಟು, ಲಾಸ್ಟಲ್ಲಿ ತ್ರೀ ಪರ್ಸೆಂಟು, ಸಿಕ್ಸ್ ಪರ್ಸೆಂಟ್ ಅಂದರೆ ಲಕ್ಷಕ್ಕೆ ಆರು ಸಾವಿರ ಅನ್ನೋದು ಖಂಡಿತವಾಗ್ಲೂ ಕಮ್ಮಿ ಆಗುತ್ತೆ. ಬಟ್ ನಾನು ಅದನ್ನೆಲ್ಲ ಬಿಟ್ಟೇನೆ ಹೇಳ್ತಾ ಇರೋದು, ಒಂದು ಲಕ್ಷ ಆದರೂ ಲಾಭ ಸಿಗ್ತಾ ಇತ್ತು ಇಪ್ಪತ್ತು ಗ್ರಾಮ್ ನಾನು ಇನ್ವೆಸ್ಟ್ ಮಾಡಿದರೆ ಅಂತ. ಸೊ ಅದನ್ನೆಲ್ಲ ಬಿಟ್ಟೆ ಅಂದರೆ ಅವ್ರೇನು ಹಿಡ್ಕೊಂಡಿರ್ತಾರೆ ಆ ಚಾರ್ಜಸ್, ಹಿಡನ್ ಚಾರ್ಜಸ್ ಬಿಟ್ಟೇನೆ ನಾನು ಹೇಳ್ತಾ ಇರೋದು. ಯಾಕಂದರೆ ಎಂಟು ಸಾವಿರದ ಮೂವತ್ತು ರೂಪಾಯಿಗೆ ನಾನು ಅವತ್ತು ಹಾಕಿದ್ದು, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಇಪ್ಪತ್ತು ಗ್ರಾಮ್ಗೆ ಲಕ್ಷದ ಅರವತ್ತು ಸಾವಿರ ಆಸುಪಾಸಲ್ಲಿ ಹಾಕಿದ್ರು ಈಗ ನನಗೆ ಐದು ಸಾವಿರ ಚಿಲ್ಲರೆ ನನಗೆ ಲಾಭ ಸಿಗ್ತಾ ಇದೆ.
ಅದನ್ನು ಹೇಳಕ್ಕೆ ಬಂದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಿಮಗೆ ಫೋನ್ಪೇ ಬಗ್ಗೆ ಒಂದು ಕಂಪ್ಲೀಟಾಗಿ ಅಂದರೆ ಒಂದು ಡಿಜಿ ಗೋಲ್ಡ್ ಅನ್ನೋ ವಿಷಯದಲ್ಲಿ ಒಂದು ಸ್ವಲ್ಪ ಕ್ಲಾರಿಟಿ ಸಿಕ್ಕಿರತ್ತೆ ಅನ್ಕೋತೀನಿ. ನಿಮಗೂ ಬೇಕು ಅಂದರೆ ನೀವು ಇನ್ವೆಸ್ಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬೇಡ ಅಂದರೆ ಹಾಗೆ ಇದು ಮಾಡ್ಕೊಳ್ಳಿ, ಸೆಲ್ ಮಾಡಿ, ನಿಮ್ಗೆ ವಾಪಸ್ ಬರುತ್ತೆ. ಬಟ್ ಅದೇನು ತ್ರೀ ಪರ್ಸೆಂಟ್ ಅಂತ ಇರುತ್ತೆ ಅದು ನಿಮಗೆ ಸ್ವಲ್ಪ ವೇರಿ ಆಗುತ್ತೆ ಅಷ್ಟೇ. ಅಂದರೆ ಹತ್ತು ಸಾವಿರಕ್ಕೆ ಮುನ್ನೂರು ರೂಪಾಯಿ ಆ ರೀತಿ. ಸೊ ನೀವು ಜಾಸ್ತಿ ರೇಟ್ ಜಾಸ್ತಿ ಆದಾಗ ನಿಮ್ಗೆ ಅದೇನು ದೊಡ್ಡದಂತ ಅನ್ಸಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಕಮೆಂಟ್ ಮಾಡಿ. Take care, bye.